ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಬೆಳಗಿನ ಜಾವದಿಂದ ನಿತ್ಯ ಜೀವದಲ್ಲಿರುವ ವಿಶ್ವಾಸಿ ಎಂಬ ಈ ಸಂಗತಿಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಎಷ್ಟೋ ಸಂದರ್ಭ ನಾವು ನಿತ್ಯ ಜೀವದಲ್ಲಿರಬೇಕು ಅನ್ನುವ ವಿಷಯವನ್ನು ಎಷ್ಟೋ ಕ್ರೈಸ್ತರಿಗೆ ಗುರ್ತೇ ಇಲ್ಲ ಪ್ರಿಯರೇ. ಅದಕ್ಕಾಗಿ ಆ ದೇವರ ವಾಕ್ಯ ಕಡಾಖಂಡಿತವಾಗಿ ನಿತ್ಯ ಜೀವವನ್ನು ಗಟ್ಟಿಯಾಗಿ ಹಿಡಿದುಕೋ ಎಂಬುದಾಗಿ ಬರೆಯಲ್ಪಟ್ಟಿದೆ. 1 ತಿಮೋತಿ 6ನೇ ಅಧ್ಯಾಯದ 12ನೇ ವಚನದಲ್ಲಿ ಕ್ರಿಸ್ತ ನಂಬಿಕೆಯುಳ್ಳವರು ಮಾಡತಕ್ಕ ಶ್ರೇಷ್ಠ ಹೋರಾಟವನ್ನು ಮಾಡು, ನಿತ್ಯ ಜೀವವನ್ನು ಗಟ್ಟಿಯಾಗಿ ಹಿಡಿದುಕೋ ಎಂಬುದಾಗಿ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವ ಜನರೇ, ಅನೇಕ ಜನರಿಗೆ ಈ ನಿತ್ಯ ಜೀವ ಅಂದರೆ ಏನು ಗುರ್ತೇ ಇಲ್ಲ ಪ್ರಿಯ. ಇದು ಬಹಳ ಪ್ರಾಮುಖ್ಯವಾಗಿ ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂಥ ಒಂದು ವಿಷಯವಾಗಿದೆ. ನಾವು ನಿತ್ಯ ನಿತ್ಯವಾದಂಥ ಆ ಕ್ರಿಸ್ತನ ಜೀವದಲ್ಲಿ ವಾಸ ಮಾಡುವಂಥ ವಿಷಯವಾಗಿದೆ ಆ ನಿತ್ಯ ಜೀವ. ನಿತ್ಯ ಜೀವ ಅಂದರೆ ಅದು ಮೊಟ್ಟ ಮೊದಲನೇದಾಗಿ ದೈವ ಸ್ವಭಾವವಾಗಿದೆ ಪ್ರಿಯರೇ. ನೀವು ತೀತನ ಪತ್ರಿಕೆ 3ನೇ ಅಧ್ಯಾಯದ 4ನೇ ವಚನದಿಂದ ಅಲ್ಲಿ ಸುಂದರವಾದ ರೀತಿಯಲ್ಲಿ ನಿತ್ಯ ಜೀವದ ಮಹಿಮೆಯನ್ನು ತೋರಿಸುವುದನ್ನು ನಾವು ನೋಡ್ಕೋತೇವೆ. ಆದರೆ ನಮ್ಮ ರಕ್ಷಕನಾದ ದೇವರ ದಯೆಯು ಜನೋಪಕಾರವು ಪ್ರತ್ಯಕ್ಷವಾದಾಗ ನಾವು ಮಾಡಿದ ಪುಣ್ಯಕ್ರಿಯೆಗಳ ನಿಮಿತ್ತದಿಂದಲ್ಲ, ಆತನ ಕರುಣೆಯಲ್ಲಿಯೇ ಪುನರ್ಜನ್ಮವನ್ನು ಸೂಚಿಸುವ ಸ್ನಾನದ ಮೂಲಕವಾಗಿಯೂ ಪವಿತ್ರಾತ್ಮನು ನಮ್ಮಲ್ಲಿ ನೂತನ ಸ್ವಭಾವವನ್ನುಂಟು ಮಾಡುವುದರ ಮೂಲಕವಾಗಿಯೂ ಆತನು ನಮ್ಮನ್ನು ರಕ್ಷಿಸಿದನು. ನಾವು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಕೃಪೆಯಿಂದ ನೀತಿವಂತರೆಂಬ ನಿರ್ಣಯಿಸಲ್ಪಟ್ಟು ನಿತ್ಯ ಜೀವದ ನಿರೀಕ್ಷೆಯನ್ನ ಪಡೆದು ಅದಕ್ಕೆ ಬಾಧ್ಯರಾಗುವಂತೆ ದೇವರು ಆತನ ಮೂಲಕ ಪವಿತ್ರಾತ್ಮವರವನ್ನ ನಮ್ಮ ಮೇಲೆ ಸಮೃದ್ಧಿಯಾಗಿ ಸುರಿಸಿದನು. ಹಾಲೆಲೂಯಾ. ಒಬ್ಬ ಕ್ರಿಸ್ತನ ಮಕ್ಕಳು ಅಂದ್ರೆ ಸಮೃದ್ಧಿಯಾದ ಪವಿತ್ರಾತ್ಮನ ಆಶೀರ್ವಾದಗಳಿಂದ ತುಂಬಲ್ಪಟ್ಟ ವ್ಯಕ್ತಿಗಳು ಎಂಬುದಾಗಿ ನಾವು ನೋಡ್ಕೋತೇವೆ. ಅದನ್ನ ಎಫೆಸ 1ನೇ ಅಧ್ಯಾಯದ 4ನೇ ವಚನದಲ್ಲಿ ನಾವು ಕ್ಲಿಯರ್ ಆಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಪವಿತ್ರಾತ್ಮನ ಎಲ್ಲ ಆತ್ಮಿಕ ಆಶೀರ್ವಾದಗಳು ಕ್ರಿಸ್ತನಲ್ಲಿ ನಮಗೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಸೊ ಒಬ್ಬ ವಿಶ್ವಾಸಿ ಆ ನಿತ್ಯ ಜೀವದಲ್ಲಿ ನೆಲೆಗೊಂಡವನಾಗಿ ಅದನ್ನು ಗಟ್ಟಿಯಾಗಿ ಹಿಡಿದು ಪವಿತ್ರಾತ್ಮನ ಸಮೃದ್ಧಿಯಲ್ಲಿ ಜೀವಿಸುವಂಥ ಒಂದು ಜೀವಿತವಾಗಿದೆ ಆ ನಿತ್ಯ ಜೀವ. ಅದಕ್ಕಾಗಿ ನಾನು ಈ ಬೆಳಗಿನ ಜಾವದಲ್ಲಿ ನಿಮ್ಮೆಲ್ಲರಿಗೂ ಕರೆ ಕೊಡುವುದೇನೆಂದರೆ, ನಾವು ಆ ನಿತ್ಯ ಜೀವವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಜೀವಿಸುವುದಕ್ಕೆ ಮನಸ್ಸು ಮಾಡೋಣ. ಆ ನಿತ್ಯ ಜೀವ ಎಷ್ಟು ಸಂತೋಷ, ಎಷ್ಟು ಮಹಿಮೆ, ಎಷ್ಟು ಪ್ರಭಾವದಿಂದ ತುಂಬಲ್ಪಟ್ಟಿದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಈ ವಾರವೆಲ್ಲ ಪ್ರಯಾಸ ಪಡೋಣ ಪ್ರಿಯರೇ. ಅದಕ್ಕಾಗಿ ನಾವು ಒಂದು ಪ್ರಶ್ನೆ, ಒಂದು ಆಶೆ ನಮ್ಮಲ್ಲಿ ಬರಬೇಕು. ನಾನು ನಿತ್ಯ ಜೀವದಲ್ಲಿ, ಕ್ರಿಸ್ತನ ಜೀವದಲ್ಲಿ ವಾಸ ಮಾಡುವ ವ್ಯಕ್ತಿ ಆಗಬೇಕೆಂಬುದಾಗಿ ಕರ್ತನ ಮುಂದೆ ನಮ್ಮನ್ನು ತಗ್ಗಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.